Hi friends, very good morning. ನಾನು ಇವತ್ತು ಕೊಚ್ಚಿನಲ್ಲಿ ಒಂದು ಹೋಟೆಲಲ್ಲಿ ಸ್ಟೇ ಮಾಡಿದ್ದೀನಿ. ಇಲ್ಲಿ ನನಗೆ ಬ್ರೇಕ್ಫಾಸ್ಟ್ ಅಂತ ಅಂದರೆ ಯಾವಾಗಲೂ three star four star hotel ಅಂತ ಅಂದರೆ ಜಾಸ್ತಿ ಇಷ್ಟ ಆಗೋದು ಅಂತ ಅಂದರೆ ಸೇಮ್ ಫುಡ್ ಫುಡ್ ಒಳ್ಳೊಳ್ಳೆ ಜ್ಯೂಸ್, ಏನೇನು ಜ್ಯೂಸ್ ಇದೆ, ಏನೇನು ಫುಡ್ ಇದೆ, ಹೇಗಿದೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ. ನಾನು ಸ್ಟೇ ಮಾಡಿರೋದು ಇದು ಕಂಪ್ನಿ ಪರ್ಪಸ್ಸು ವರ್ಕ್ ಮೇಲೆ ಬಂದಿದ್ದೀನಿ. ಸೊ ವರ್ಕ್ ಮೇಲೆ ಬಂದಾಗ ನಾನು ಯಾವಾಗಲೂ ಅಲೋನ್ ಟ್ರಿಪ್ ಮಾಡ್ತಾ ಇರ್ತೀನಲ್ವ, ಫುಡ್ಡು ಹೇಗಿರುತ್ತೆ ಅಂತ ಬ್ಲಾಗಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಇದು ಕೂಡ ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ನಿಮ್ಗೆ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಎಲ್ಲಡಿ vegetables and green vegetable juice, detox water, cold milk and canned orange juice, A B C juice, green juice, fresh juice, watermelon fresh juice, oats, Chocos, corn flakes, wheat flakes. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಇವೆಲ್ಲ. ಮತ್ತು ಚಿಯಾ ಸೀಡ್ಸು ಮತ್ತು ಇದೆಲ್ಲ ಇದೆಲ್ಲ ಹೋ ವೈಟ್ ಜೀರಾ ಮತ್ತು ಇದು ಕೂಡ ಚಿಯಾ ಸೀಡ್ ಥರ ಎಲ್ಲ ಫ್ರೆಶ್ ಫ್ರೂಟ್ಸ್ ಎಲ್ಲ ಇದೆ. ನನಗೆ ಯಾವುದು ಇಷ್ಟ ಅಂತ ಅಂದ್ಬಿಟ್ಟು ನಾನು ತೊಗೊತೀನಿ ಒಂದು. ನಾನು green apple green apple I will take, then it's fine. ನನಗೆ ನನಗೆ ಇನ್ನೇನು ಬೇಡ. ಸೊ ಫ್ರೂಟ್ಸ್ ಇಲ್ಲಿ ಕಟ್ ಫ್ರೂಟ್ಸ್ ಎಲ್ಲ ಇದೆ. ಕಶ್ ಕಟ್ ಫ್ರೂಟ್ಸ್ ಅಂತ ಅಂದರೆ ಆಲ್ರೆಡಿ ಕಟ್ ಮಾಡಿ ಇಟ್ಟಿರೋದು. Pineapple, musk melon, pineapple, papaya. ಇದರಲ್ಲಿ ನಾನು ಆಲ್ರೆಡಿ ನಾನು ಏನೇನು ಬೇಕು ಅದನ್ನ ನಾನು ತೊಗೊಂಡಿದ್ದೀನಿ. So tea and coffee. So ನಾನು ಯಾವಾಗಲೂ ಬಿಸಿ ಆಗ್ತಾ ಇರುತ್ತೆ. ಸೊ is it ಸೂಪರಾಗಿದೆ. ನಾನು ಇಲ್ಲಿ ಏನೇನು ಫ್ರೂಟ್ಸ್ ತೊಗೊತೀನಿ, ಏನೇನು ತೊಗೊಂಡಿದ್ದೀನಿ, ಏನೇನು ತಿಂತೀನಿ ಅಂತ ಅಂದ್ಬಿಟ್ಟು ಎಲ್ಲ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ನನಗೆ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ, ನಾನು ಒಂದು ಕಡೆ ಹೋದಾಗ ನಾನು ಹೇಗೆ ಫೀಲ್ ಮಾಡ್ತೀನಿ ಅಂತ ಅನ್ನೋದಕ್ಕೋಸ್ಕರ ನಾನು ಮಾಡ್ತೀನಿ. ಸೊ ಅದು ಏನಾಗುತ್ತೆ ಅಂತಂದರೆ ಒಂದು ಕಡೆ ನಾನು ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. ಅಂದರೆ ಲೈಫ್ ಸ್ಟೈಲ್ ಯಾವಾಗಲೂ ಒಂದೇ ಥರ ಇರೋಲ್ಲ. ಒಂದಿನ ಹಳ್ಳೀಲಿ ಇರ್ತೀನಿ, ಒಂದಿನ ಸಿಟೀಲಿ ಇರ್ತೀನಿ. ಸೊ ಈಗ ಆದಮೇಲೆ ನೆಕ್ಸ್ಟ್ ಇಲ್ಲಿ ಬೇರೆ ಬೇರೆ ಏನೇನೋ ಇದೆ, ನಾನು ತೋರಿಸ್ತೀನಿ ಬನ್ನಿ. I like this, C ತುಂಬ ಚೆನ್ನಾಗಿದೆ ಇದು. ಇದು ಓಕೆ ನನಗೆ. ಆಮೇಲೆ ಇಲ್ಲಿ ತುಂಬ ಅಂದರೆ ಸೌತ್ ಇಂಡಿಯನ್ನು ಡಿಶಸ್ಸು ತುಂಬ ಇದೆ ಇಲ್ಲಿ.
ಇಲ್ಲಿ ಹೆಸರು ಸಾಂಬಾರು. ಸಾಂಬಾರು ಎಲ್ಲ ಕಡೆನೂ ಒಂದೇ ಥರ ಇರುತ್ತೆ. ಟೊಮೊಟೊ ಸಾಂಬಾರು, ಪೂರಿ ಪೂರಿ ಅಯ್ಯೋ ಮನೇಲೆಲ್ಲ ತಿಂತಾ ಇರ್ತೀನಲ್ಲ, ಚಿಲ್ಲಿನ ಫ್ರೈ ಮಾಡಿ ಇಟ್ಟಿದ್ದಾರೆ, ಚಿಲ್ಲಿ ಆ್ಯಂಡ್ ಲೆಮನ್. ಉಗ್ಮಾ ಅಮ್ಮ ನೋಡ್ತಾ ಇದ್ದರೆ ನಂಗೆ ಭಯ ಆಗುತ್ತೆ, ನನಗೆ ಉಗ್ಮಾ ಅಂದರೆ ದೂರನೇ ಇರಬೇಕು ಅನಿಸುತ್ತೆ. ಕೇಕ್ದೇನೋ ಡಿಶ್ಶು, ಗ್ರಿಲ್ ಪಲ್ ಪಡ್ಡು ಪೊಮೊಡೋರೋ ಏನೋ ಇದೆ, ವೆಜ್ ಬ್ಲ್ಯಾಕ್ ಇನ್ ಬೀನ್. ಇವೆಲ್ಲ ನೋಡೋದಕ್ಕೆ ಸರಿ, ತಿನ್ನೋದಕ್ಕಾಗಲ್ಲ ನನಗೆ. ಇದು fried rice, Habib rice, herb rice, herb rice ಇದೆ. So hash brown bread, potato bread ಎಲ್ಲ ಇದೆ. ಇದು ವೆಜಿಟೇಬಲು ಗ್ರೇಟಿನ್ ಇದೆ. ಸೊ ಇದು ಚಿಕನ್ ಗ್ರೇವಿ ನೋಡ್ತಾ ಇದ್ದರೆ ಒಂಥರ ಇದೆ, ಬೇರೆಯವ್ರಿಗೆಲ್ಲ ಇಷ್ಟ ಆಗುತ್ತೆ ಅನಿಸುತ್ತೆ ಪಾಪ. ಎಲ್ಲರಿಗೂ ಒಂದೊಂದು ಥರ ಇಷ್ಟ ಆಗುತ್ತಲ್ವ, ನಮಗೂ ಒಂಥರ ಅವ್ರಿಗೊಂಥರ. ಇಲ್ಲಿ ಯಾವಾಗಲೂ ನಾನು ಬ್ರೆಡ್ ರೋಸ್ಟ್ ತೊಗೊತೀನಿ ಬೆಳಗ್ಗೆ ಬೆಳಗ್ಗೆ. ಫ್ರೂಟ್ ಸಲಾಡ್ ಮಾತ್ರ ಜಾಸ್ತಿ ತೊಗೊತೀನಿ. ಇನ್ನು ಹೊಸ ಥರದ್ದು ಈಗ ಈಗ ಇಲ್ಲೇ ತೋರಿಸ್ತೀನಿ ರೀ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಕೋಲ್ಡ್ ಕಟ್ಟು ಮತ್ತು so cheese burger, pineapple ಕ್ರ ಕಂಪ್ರೋಟ್, ಪ್ರಿಯೋಸ್ ಸೂಪರಾಗಿದೆ. ಇಷ್ಟೆಲ್ಲ ನೋಡ್ತಾ ಇರೋದು ನೋಡ್ತಾನೆ ಇರಬೇಕಷ್ಟೆ. ಡೋನಟ್ ಚಿಕ್ಕ ಮಕ್ಳ ಥರ ನಾನು ಯಾವಾಗಲೂ ತಿಂತಾ ಇರ್ತೀನಿ, ಜಾಸ್ತಿ ಇಷ್ಟ ಆಗುತ್ತೆ. ಬಟ್ ನಾನು ಜಾಸ್ತಿ ತಿಂದ್ಬಿಟ್ರೆ ಒಂದೇ ಸಲ ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನೋಡ್ಕೊಂಡು ಇವನ್ನೆಲ್ಲ ಫೋಟೋಸು ವೀಡಿಯೋಸ್ ಮಾಡ್ತೀನಿ. ಇವನ್ನೆಲ್ಲ ತಿಂತಾಯಿದ್ರೆ ಎಷ್ಟು ತಿಂದರೂ ನನಗೆ, ನಾನು ಡಯಟ್ ಮಾಡಬೇಕು ಡಯಟ್ ಮಾಡಬೇಕು ಅಂದ್ಕೊತೀನಿ. ಡಯಟ್ ಮಾಡಬೇಕು ಅಂತ ಅಂದ್ಕೊಳ್ಳೋದೇ ಆಯಿತು, ಮಾಡಿದ್ದು ಒಂದು ದಿನವೂ ಇಲ್ಲ. ರಾತ್ರಿ ಎಲ್ಲ ನೆನೆಸ್ಕೊಳ್ಳೋದು, ಬೆಳಗ್ಗೆ ಬಂದು ಚೆನ್ನಾಗಿ ತಿಂದ್ಬಿಡೋದು, ಖಾಲಿ ಮಾಡೋದು, ಹಿಂಗೆ ಆಗಿದೆ ನನ್ನ ಲೈಫ್ ಸ್ಟೈಲು. ಎಲ್ಲೇ ಹೋಗಲಿ, ಯಾವುದೇ ಥರ ಟ್ರಾವೆಲ್ ಮಾಡಿದ್ರೂ it's getting really bore. ಅದೇ ತಿಂದ್ಬಿಟ್ಟು ಚೆನ್ನಾಗಿದ್ವಿ, ನಾಳೆ ಇರ್ತೀನೋ ಇಲ್ವೋ ಗೊತ್ತಿಲ್ಲ. So I want to eat everything. ನೋಡಿ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇದು ಬಿಸ್ಕೆಟ್ ಜೊತೆಗೆ ಇದೆ. ಇಲ್ಲೂ ಒಂದು ಗಿಡ ಇದೆ ನೋಡಿ, ಸಕ್ಕತ್ತಾಗಿದೆ. ಇಲ್ಲಿ ಬಿಸ್ಕೆಟ್ ವಿತ್ ಚೀಸ್ ಸೂಪರ್ ಆಗಿದೆ. ಇಲ್ಲಿ ಗಿಡ ಗಿಡ ಈಗ ತಾನೇ ಬರ್ತಾ ಇದೆ, ಪುಟ್ಟ ಪುಟಾಣಿ ಗಿಡಗಳು. ಮತ್ತು ಈಗ ಯೋಗಟ್ ಮೊಸರನ್ನ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಮಾಡಿ ಇಟ್ಟಿದ್ದಾರೆ. ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಮ್ಯೂಸಿಕ್ ಕೂಡ ಸೈಲೆಂಟಾಗಿ ಸೂಪರಾಗಿ ಆಸಮ್ ಆಗಿರೋ ಮ್ಯೂಸಿಕ್ ಇದೆ. ನನಗೆಲ್ಲ ಓಕೆ. ನಾನು ಹೋಗಲಿ ಒಂದೇ ಒಂದು ಟೀ ಕುಡಿತೀನಿ, ಅದು ಜಾಸ್ತಿ ಅಲ್ಲ, ಟೂ ಸಿಪ್ಸ್ ಸಾಕು. ನಾನು ಆಲ್ರೆಡಿ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ, ನಿಮಗೋಸ್ಕರ ನಾನು ವೀಡಿಯೋ ಮಾಡ್ತಾ ಇರೋದು. ವೀಡಿಯೋ ಮಾಡೋದ್ಕೊಂಡು ನಿಮ್ಮ ಜೊತೆ ಮಾತಾಡೋಕ್ಕೋಸ್ಕರ ಒಂದು ಟೀ ತೊಗೊಳೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ನಾನು, ಏಕೆಂದರೆ ಆಲ್ರೆಡಿ I am very done. ಇನ್ನು ನಾನು ಈಗ ತಿನ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಇನ್ನೂ ಜಾಸ್ತಿ ಹೊಟ್ಟೆ ಬರುತ್ತೆ ಹೊರತು ಇದಾಗಲ್ಲ, ನನ್ನ ಹೊಟ್ಟೆ ಕಡಿಮೆ ಆಗಲ್ಲ. ಸೊ ಇವಾಗೆಲ್ಲ ತೋರಿಸ್ತೀನಿ ಅಲ್ಲಿ ನನ್ನ ಟೀ. ಈಗ ನಾನು ಆ್ಯಕ್ಚುಲಿ ನಾನು ಹೋಗ್ತಾ ಇದ್ದೀನಿ, ನಂದು ಮೀಟಿಂಗ್ ಇದೆ. ಸೊ ಕ್ಲೈಂಟ್ ಮೀಟಿಂಗ್ ಅಂತ ಅಂದರೆ ನಾನು ವಿಸಿಟ್ ಮಾಡಬೇಕು ಕಂಪ್ನಿಗಳನ್ನ. ಮೂರು ಕಂಪ್ನಿ ವಿಸಿಟ್ ಮಾಡಬೇಕು ಅಂತ ಅಂದರೆ ತಿಂಡಿ ತಿಂದ್ಕೊಂಡು ಆದಮೇಲೆ ಸ್ಟಾರ್ಟ್ ಆಗಬೇಕು. ಶುಗರ್ಲೆಸ್ಸು ಕರ್ಮ ಕಾಂಡ, ಶುಗರ್ ಮಿಕ್ಸ್ ಮಾಡಿರಲ್ಲ ಶುಗರ್ ಇರೋರಿಗೆ ಅಂತ ಅಂದ್ಬಿಟ್ಟು. ಬಟ್ಟು ಸಾಲ್ಟ್ ಇದೆಲ್ಲ ಸಾಲ್ಟ್ ಅಂತೀನಿ, ಶುಗರ್ ಶುಗರ್ ಹಾಕ್ಕೊಬೇಕು, ಶುಗರ್ ಹಾಕ್ಕೊಂಡೇ ಇದು ಮಾಡಬೇಕು. ಸೊ ಶುಗರ್ಲೆಸ್ ಕುಡಿದ ಮೇಲೆ ಅದು ಗೊತ್ತಾಗೋದು ಶುಗರ್ ಬಂದರೆ ಹೆಂಗಿರ್ತೀನಿ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೂಪರಾಗಿರುತ್ತೆ. ಶುಗರ್ ಬಂದ್ಬಿಟ್ರಂತೂ ಇನ್ನೂ ನನ್ನ ಕತೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಎಷ್ಟೊಂದು ತಿಂತಾಯಿದ್ದೀನಲ್ವ, ತಿಂದಿರೋದೆಲ್ಲ ಜಾಸ್ತಿ ಆಗಿಬಿಡುತ್ತೆ. ಹ್ಞೂ ಸೊ ಆರಾಮಾಗಿ ನಾನು ಟೀ ಕುಡಿದೆ. ನಾನು ಆಲ್ರೆಡಿ ಬ್ರೇಕ್ಫಾಸ್ಟ್ ಆಗಿತ್ತು ನಂದು. ಸೊ ವೀಡಿಯೋ ಮಾಡೋಕ್ಕೋಸ್ಕರ ಇದು ಮಾಡಿದೆ. ಈಗ ಒಂದು ಗ್ರೀನ್ ಆ್ಯಪಲ್ ತೊಗೊಂಡಿದ್ದೀನಿ, ಇದು ಮಧ್ಯಾಹ್ನ ಒಂದು ಸ್ವಲ್ಪ ಆಗುತ್ತೆ ನನಗೆ. So I am fine. Okay friends, bye. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನಾನು ಏನೇನು ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬಾಯ್. ಈಗ ನಾನು ಹೋಗ್ತಾ ಇದ್ದೀನಿ ಹೊರಗಡೆ. ಹೋಗಬೇಕಾದ್ರೆ ನನಗೆ ಆ್ಯಕ್ಚುಲಿ ಏನು ಗೊತ್ತಾ, ಈಗ ಕಂಪ್ನಿಗಳಿಗೆ ವಿಸಿಟ್ ಮಾಡಬೇಕು ಅಂತಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನಿಗಳು ಒಂದೊಂದು ಒಂದೊಂದು ಕಡೆ ಇರುತ್ತೆ, ಹೇಳೋಕ್ಕಾಗಲ್ಲ. ಸೊ ಹೋಗ್ತಾ ಇರೋದು ಬರ್ತಾ ಇರೋದು ಹೋಗ್ತಾ ಇರೋದು ಬರ್ತಾ ಇರೋದು ಹಿಂಗೆ ಆಗೋಗಿದೆ. ಆದರೆ ನಾನು ಒಂದು ದಿನಕ್ಕೆ ನಾನು ಫ್ರೀಲ್ಯಾನ್ಸರ್, ಇದು ನಾನು ಮಾಡ್ತಾ ಇರೋದ್ರಿಂದ ಫ್ರೀಲ್ಯಾನ್ಸರ್ ಇದೆ ಅಲ್ವಾ. ಸೊ ನನಗೆ ಯಾವಾಗ ಕೆಲಸ ಸಿಗುತ್ತೆ ಆವಾಗ ಮಾತ್ರ ಮಾಡೋಕ್ಕಾಗುತ್ತೆ. ಸೊ ಕಂಪ್ನಿಗಳು, ನಾನು ಓದಿರೋದು ಮಾ ಫ್ಯಾಷನ್ ಡಿಸೈನಿಂಗ್ ಮಾಡಿರೋದ್ರಿಂದ ನಾನು ಬ್ರ್ಯಾಂಡ್ಗಳ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಕ್ಲಾತಿಂಗ್ ಬ್ರ್ಯಾಂಡ್ಸ್ ಅಂತ ಗೊತ್ತಿರುತ್ತಲ್ವ, ಇಲ್ಲ ಲೋಕಲ್ ಬ್ರ್ಯಾಂಡ್ಸ್ಗಳನ್ನ ಫಾರಿನ್ ಬ್ರ್ಯಾಂಡ್ಸ್ಗಳ ಜೊತೆ ಮರ್ಜ್ ಮಾಡೋಕ್ಕೋಸ್ಕರ ಇದು ಮಾಡ್ತಾ ಇರ್ತಾರೆ. ಹೋಲ್ಸೇಲಾಗಿ ಮಾಡೋ ಬೆಂಗಳೂರು ಅಲ್ಲಿ ಇರೋ ಬೆಂಗಳೂರು, ಕೊಯಮತ್ತೂರು ಅಲ್ಲಿರೋ ಲೋಕಲ್ ಬ್ರ್ಯಾಂಡ್ಸ್ಗಳನ್ನೆಲ್ಲ ಫಾರಿನ್ ಬ್ರ್ಯಾಂಡ್ಸ್ ಅವರು ಜೊತೆ ಮರ್ಜ್ ಮಾಡ್ತಾರೆ. ಆ ಕಂಪ್ನಿಗಳ ಜೊತೆನೇ ನಮ್ಮದು ಮೀಟಿಂಗ್ ಇರೋದು. ಸೊ ನಾನು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಬಾಯ್. ನೋಡಿ ಈ ಲೊಕೇಶನ್ ಹೆಂಗಿದೆ. ಬಾಯ್ ಬಾಯ್.